Karnataka ರಾಜ್ಯದಾಗ ಮುಸ್ಲಿಂ ಸಮಾಜದವರು 88% ಕಾಂಗ್ರೆಸ್ಗೆ ಮತ ಹಾಕ್ಯಾರ್ರಿ. ಇವತ್ತು ಕಾಂಗ್ರೆಸ್ 1 ಕೋಟಿ ಮತಗಳ ಮುಸಲ್ಮಾನರ ಕ್ರೋಢೀಕರಣದಿಂದ 135 ಸೀಟ್ಗಳನ್ನು ಗೆದ್ದೈತಿ. ಮುಸಲ್ಮಾನರು ಕಾಂಗ್ರೆಸ್ ಬಿಟ್ಟು ಯಾವಾಗಲೂ ಅಳೆಯಾಡಲಿಲ್ಲ. ಈ ಸಾರಿ ಕೊರೋನಾದಲ್ಲಿ ಆದಂಥ ದುರಂತ ಅನಾಹುತಗಳು, ಅವರ ಮೇಲೆ ಆದಂಥ ಅನ್ಯಾಯ ಅತ್ಯಾಚಾರ, ಅವರನ್ನು ಯಾವ ತೀಕ್ಷ್ಣ ದೃಷ್ಟಿಯಿಂದ ನೋಡಿದರು ಈ BJPಯವರು, RSS ಸಂಘ ಪರಿವಾರದವರು ಅನೇಕ ರೀತಿಯ ತೊಂದರೆ ಕೊಟ್ಟರು. ಆದರೂ ಸಹಿತ ಸಹನೆ ತೆಗೆದುಕೊಂಡು ಚುನಾವಣಾ ದಾರಿ ಕಾಯಕತ್ತಿದ್ರು. ಆ ಚುನಾವಣೆ ದಾರಿ ಬಂದ ತಕ್ಷಣ ಹೋಗಿ ಧಾಪ್ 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 ಅಂತ ಓಟು ಹಾಕಿ ಇವತ್ತು 135 ಸೀಟು ತರುವಲ್ಲಿ ಪ್ರಮುಖ ಕ್ಷೇತ್ರಗಳಲ್ಲಿ ನಿರ್ಣಾಯಕ ಮತಗಳನ್ನು ಇದೇ ಮುಸಲ್ಮಾನರು ಇವತ್ತು ಮಾಡಿದಾರ. ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡಬೇಕಂಥೇಳಿ ಈಗ ಕರ್ನಾಟಕ ರಾಜ್ಯದಿಂದ ಎಲ್ಲ ಆವಾಜು ಜೋರಾಗೈತಿ. ಮಂಗಳೂರದಿಂದ ಒದರಾಕತ್ತಾರ್ರಿ, ಬೆಳಗಾವ್ದಾಗ ಒಂದು ಗುಂಪಾಗೈತಿ, ಬಿಜಾಪುರದಾಗ ಒಂದು ಬಹಳ ವೈರಲ್ ಆಗೈತಿ. ಎಲ್ಲರೂ ಕೂಡಿ ಈಗ ಇದೇ ಜಡ್ ಜಮೀರ್ ಅಹಮದ್ ಖಾನನ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ ಕೊಡಬೇಕು. ಕೊಡುವಂಥ ವ್ಯಕ್ತಿ ಶಕ್ತಿ ಮತ್ತು ಈ ಹೈಕಮಾಂಡದಲ್ಲೈತಿ. ಎಲ್ಲ ರೀತಿಯ ಅರ್ಹತೆ ಉಳ್ಳಂಥ ಜಡ್ ಜಮೀರ್ ಅಹಮದ್ ಖಾನ್ ಕರ್ನಾಟಕದ ಎಲ್ಲ ಜಾತಿ ಧರ್ಮದವರನ್ನು ಸಮಾನತೆ ವೇದಿಕೆ ಮೇಲೆ ಕರ್ಕೊಂಡು ಹೋಗ್ತಾನ. ಅವನೇ ಮಾಸ್ ಲೀಡರ್, ಕರ್ನಾಟಕದಲ್ಲಿ ಮುಸಲ್ಮಾನರ ನಾಯಕ ಜಡ್ ಜಮೀರ್ ಅಹಮದ್ ಖಾನ್. ಜಡ್ ಜಮೀರ್ ಅಹಮದ್ ಖಾನ್ ಅಂತ ವ್ಯಕ್ತಿ ಮತ್ತೊಮ್ಮೆ ಸಿಗಂಗಿಲ್ರಿ ಎಲ್ಲಿಯೋ. ಇಂಥ ಪ್ರಾಮಾಣಿಕ ವ್ಯಕ್ತಿ, ದಾನ ಧರ್ಮದ ವ್ಯಕ್ತಿ, ಹೃದಯವಂತ ವ್ಯಕ್ತಿ, ಇಂಥ ವ್ಯಕ್ತಿಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಟ್ರಂದ್ರೆ ಕರ್ನಾಟಕ ರಾಜ್ಯದ ಮುಸಲ್ಮಾನರು ಎಷ್ಟು ಖುಷಿಯಿಂದ ಇರ್ತಾರೆ. ಅದೇ ರೀತಿ ಬಿಜಾಪುರದಲ್ಲಿಯೂ ಸಹಿತ ಹಮೀದ್ ಮುಷರಫ್ಗೆ MLC ಮಾಡಿ ಮಂತ್ರಿ ಮಾಡಬೇಕು. ಅದೇ ಸ್ಥಳದಲ್ಲಿ ಮಂತ್ರಿ ಸ್ಥಾನದ ಪ್ರಮಾಣ ವಚನ ವಿಧಾನಸೌಧದಲ್ಲಿ ಹಮೀದ್ ಮುಷರೀಫ್ ಕೊಡಬೇಕಂತೇಳಿ ಕರ್ನಾಟಕ ರಾಜ್ಯದ ಜನತೆ ಎಲ್ಲವರೂ ಸಹಿತ ಒಕ್ಕೊರಲಿನಿಂದ ಈಗ ಬೇಡಿಕೆ ಮಂಡನೆ ಮಾಡಾಕತ್ತಾರ. ಬಾಗಲಕೋಟದಿಂದ ಹೇಳಾಕತ್ತಾರ, ಗುಲ್ಬರ್ಗ ಬೀದರ್ದಿಂದ ಹೇಳಾಕತ್ತಾರ, ಈ ಕಡೆ ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿದಿಂದಲೂ ಸಹಿತ ಹಮೀದ್ ಮುಷರೀಫ್ ಮತ್ತು ಜಡ್ ಜಮೀರ್ ಅಹಮದ್ ಖಾನ್ ಬಗ್ಗೆ ಬಹಳ ಒಲವು ತೋರ್ಸಾತಾರ. ಇದನ್ನು ಹೈಕಮಾಂಡ್ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಮತ್ತು ಕರ್ನಾಟಕದ ಉಸ್ತುವಾರಿ ವಹಿಸಿದಂಥ ವೇಣುಗೋಪಾಲ್ ಸುರ್ಜೇವಾಲಾ ಎಲ್ಲರೂ ಭಾಳ ಗಮನ ಹರಿಸಿ ನೋಡ್ರಿ. ಸಿದ್ದರಾಮಯ್ಯ, DK Shivakumar, ನೀವ ಅಂದಿದ್ರಿ DK Shivakumar ಮುಸಲ್ಮಾನರು ನನ್ನ ಬ್ರದರು ಅಂತೇಳಿ. ಅವೆಲ್ಲ ದಾಖಲೆಗಳ ಸಮೇತ ವಿಡಿಯೋಗಳದಾವ, ಅವನ್ನೆಲ್ಲ ಹಾಕೋದು ಕೂತ್ರೆ ವಿಡಿಯೋ ಒಂದು 2 ತಾಸು ಆಕೈತಿ. ಈಗ ಬೆಳಗಾವಿಯ ಮುಸ್ಲಿಂ ಸಮಾಜದವರು ಏನು ಕೇಳಿದಾರ ಅದನ್ನು ತೋರಿಸ್ಬೇಕಲ್ರಿ. ಬಿಜಾಪುರದವ್ರು ಏನು ಹೇಳಿದಾರ? ಹಮೀದ್ ಮುಷರೀಫ್ ಯಾವುದೇ ಕಾರಣದಿಂದ ಯೋಗ್ಯ ಅರ್ಹತೆ ಉಳ್ಳಂಥ ವ್ಯಕ್ತಿ, ಎಂಥ ಘಟಾನುಘಟಿ ವ್ಯಕ್ತಿ ಜೊಡೆ 7,000 ಮತಗಳ ಭೇಟಿಯಿಂದ ಬೆನ್ನಹತ್ತಿ ಇವತ್ತು ರಾಜ್ಯದಲ್ಲಿ ಇತಿಹಾಸ ಮಾಡಿದಂಥ ಹಮೀದ್ ಮುಷರೀಫ್ ಪ್ರಾಮಾಣಿಕ ವ್ಯಕ್ತಿ, ಎಲ್ಲ ಜಾತಿಗಳ ವ್ಯಕ್ತಿ, ಎಲ್ಲ ಜಾತಿ ಧರ್ಮಗಳನ್ನು ಒಗ್ಗೂಡಿಸುವಂಥ ವ್ಯಕ್ತಿ. ಹಮೀದ್ ಮುಷರೀಫ್ಗೆ MLC ಮಾಡಿ ಮಂತ್ರಿ ಸ್ಥಾನ ಕೊಡಬೇಕು. ಇದೇ ವಿಜಾಪುರ ಕ್ಷೇತ್ರದ ಮಹಾಜನತೆ, ಪುಣ್ಯವಂತ ಜನತೆ, ಸೂಫಿ ಸಂತರ ಜನತೆ, ಇದೇ ಅನ್ನ ಬಸವಣ್ಣರ ನಾಡಿನಲ್ಲಿ ಹಮೀದ್ ಮುಷರೀಫ್ಗೆ ಇದೊಂದು ಗೌರವ ಕೊಟ್ರೆ ಯಾವಾಗಲೂ ಕಾಂಗ್ರೆಸ್ದವರಿಗೆ ಈ ಮುಸಲ್ಮಾನರು ಅವರ ಋಣವನ್ನು ತೀರಿಸಲಿಕ್ಕೆ ಸಿದ್ಧರಾಗ್ತಾರ. ಬರುವ ಅನೇಕ ಚುನಾವಣೆಗಳದಾವ. ಇದೇ ವಿಜಾಪುರದಿಂದ ಸಂಸತ್ ಸದಸ್ಯನನ್ನಾಗಿ ಆರಿಸ್ತಿರ್ತಾರ, ಬಾಗಲಕೋಟೆಯಿಂದ ಕಾಂಗ್ರೆಸ್ ತರ್ತಾರ. ಅನೇಕ ರೀತಿಯ ಸಹಾಯ ಸಹಕಾರ ಮಾಡುವಂಥ ಉತ್ತರ ಕರ್ನಾಟಕದ ಮುಸಲ್ಮಾನರ ಒಂದು ಕನಸು ಹಮೀದ್ ಮುಷರೀಫ್ಗೆ MLC ಕೊಡಬೇಕು, ಮಂತ್ರಿ ಸ್ಥಾನ ಮಾಡಬೇಕು, ಜಡ್ ಜಮೀರ್ ಅಹ್ಮದ್ ಖಾನ್ಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡಬೇಕು. ಇದು ಕರ್ನಾಟಕ 7 ಕೋಟಿ ಜನಸಂಖ್ಯೆಯಲ್ಲಿ 1 ಕೋಟಿ ಜನಸಂಖ್ಯೆ ಮುಸಲ್ಮಾನರಿರುವಾಗ ಎಲ್ಲರ ಬೇಡಿಕೆ ಇದಾಗೈತಿ. ಅಜಾತ ಶತ್ರು ಹಮೀದ್ ಮುಷ್ರಿಫ್ ಮತ್ತು ಝಡ್ ಜಮೀರ್ ಖಾನ್. ಹಂಗಾದ್ರೆ ಕರ್ನಾಟಕ ಮತ್ತು KPCC ಈ ಕೂಗನ್ನು ಎಲ್ಲರೂ ವೈರಲ್ ಮಾಡಿರಿ, ನಿಮ್ಮ ನಿಮ್ಮ ಗ್ರೂಪ್ನಾಗ ಬಿಡ್ರಿ. ಇಂಥ 2 ಹುದ್ದೆಗಳನ್ನು ಕೊಟ್ಟರೆ ಇದು ಕರ್ನಾಟಕ ಕಾಂಗ್ರೆಸ್ಗೆ ಒಂದು ಹೆಮ್ಮೆ ಆಗ್ತೈತಿ. ಇದೇ ಇವತ್ತು ಖಡಕ್ ಜವಾರಿಯ ನ್ಯೂಸ್. ಮತ್ತು ಖಡಕ್ ಜವಾರಿ ನ್ಯೂಸ್ ಹಂಗೆ ಬರ್ತೀನಿ. ನಮಸ್ಕಾರ.
ಎಲ್ಲ ಮುಖಂಡರು ಹಾಗೂ ಸಮಾಜದ ವಿಮರ್ಶಕರು ಹಾಗೂ ನಮ್ಮ ಸಮಾಜದ ಎಲ್ಲ ಹಿರಿಯರು, ಇವತ್ತಿನ ದಿವಸ ನಾವು ಕೂಡಿ ನಮ್ಮದು ಕರ್ನಾಟಕ ಸರ್ಕಾರಿಗೆ, ಕಾಂಗ್ರೆಸ್ ಪಾರ್ಟಿದವರಿಗೆ, ನಮ್ಮದು ಆತ್ಮೀಯ AICC ಪ್ರೆಸಿಡೆಂಟರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಹಾಗೂ ವೈಸ್ ಪ್ರೆಸಿಡೆಂಟ್ ಉಪಾಧ್ಯಕ್ಷರಾದ ರಾಹುಲ್ ಗಾಂಧೀಜಿಯವರಿಗೆ ಹಾಗೂ ಸೋನಿಯಾ ಗಾಂಧೀಜಿ ಅವರಿಗೆ ಹಾಗೂ ಎಲ್ಲ ನಮ್ಮ ದೇಶದ ಕಾಂಗ್ರೆಸ್ ಮುಖಂಡರಿಗೆ ಹಾಗೂ ನಮ್ಮದು ಕರ್ನಾಟಕ ರಾಜ್ಯದ ಅಧ್ಯಕ್ಷರಾದ KPCC ಅಧ್ಯಕ್ಷರಾದ DK Shivakumar ಅವರಿಗೆ ಹಾಗೂ CLP ಅಧ್ಯಕ್ಷರಾದ ನಮ್ಮ ಸಿದ್ದರಾಮಯ್ಯಜಿ ಅವರಿಗೆ ಹಾಗೂ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ, ಹಿರಿಯರಿಗೆ ನಮ್ಮ ಎಚ್ಚರಿಕೆ ಮತ್ತು ಮನವಿ ಏನೆಂದರೆ, ನಮ್ಮ ಮುಸ್ಲಿಂ ಸಮಾಜ ಇವತ್ತಿನವರೆಗೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸುತ್ತಾ ಬಂದಿದೆ. ಪ್ರತಿ ಸಲ ಹೇಗೆ ಬೆಂಬಲಿಸುತ್ತಾ ಬಂದಿದೆ ಹಾಗೆ ಇದೇ ಈ ಸಲನೂ ಎಲ್ಲಕ್ಕಿಂತ ಮೀರಿ 88% ಒಂದು ಮತಗಳನ್ನು ಕಟ್ಟು, ಸಮಾಜದ ಮತಗಳನ್ನು ಕಟ್ಟು ಪ್ರಚಂಡ ಬಹುಮತದಿಂದ ಕರ್ನಾಟಕದಲ್ಲಿ 135 ಸೀಟು ಬರುವ ಹಾಗೆ ಮಾಡಿ ತೋರಿಸಿದೆ. ಇದು ಕರ್ನಾಟಕ ಇತಿಹಾಸದಲ್ಲಿ ದಿಗ್ಭ್ರಮೆ ಮೂಡಿಸುವ ಉದಾಹರಣೆಯಾಗಿದೆ, ಮಾಡಿ ತೋರಿಸಿದೆ. ಇದು ಕರ್ನಾಟಕ ಇತಿಹಾಸದಲ್ಲಿ ದಿಗ್ಭ್ರಮೆ ಮೂಡಿಸುವ ಉದಾಹರಣೆಯಾಗಿದೆ. ಅದಕ್ಕೋಸ್ಕರ ಎಲ್ಲ ಮುಖಂಡರು, ಎಲ್ಲ ಅಧ್ಯಕ್ಷರು, ನಮ್ಮ ಮನವಿ ಏನೆಂದರೆ, ನಮ್ಮ ಎಚ್ಚರಿಕೆ ಏನೆಂದರೆ, ನಮ್ಮ ಸಮಾಜದ ಏಳಿಗೆ ಬಗ್ಗೆ ಕಾಂಗ್ರೆಸ್ ಪಕ್ಷದವರು ಈ ಸಲ ವಿಚಾರ ಮಾಡಬೇಕು. ನಮ್ಮದು ಸಮಾಜದವರಿಗೆ ಏಳಿಗೆ ಸಲುವಾಗಿ ನಮ್ಮದು DCM ಹುದ್ದೆಯನ್ನು ಈ ಸಲ ಸರ್ಕಾರದಲ್ಲಿ DCM ಹುದ್ದೆಯನ್ನು ನಮ್ಮ ಝಡ್ ಜಮೀರ್ ಅಹಮದ್ ಅವರಿಗಾಗಲಿ, UT Khader ಅವರಿಗಾಗಲಿ ಕೊಡಬೇಕಂತ ನಮ್ಮ ಎಚ್ಚರಿಕೆ. ಯಾಕಂದ್ರೆ ಕರ್ನಾಟಕದಲ್ಲಿ ಪ್ರತಿ ಹಳ್ಳಿಯಲ್ಲಿ, ಪ್ರತಿ ಕ್ಷೇತ್ರದಲ್ಲಿ ಅಡ್ಡಾಡಿ ಮತವನ್ನು ಯಾಚಿಸಿ ಝಡ್ ಜಮೀರ್ ಅಹಮದ್ ಅವರು ಈ ಸರ್ಕಾರ 135 ಸೀಟ್ ಬರಲಿಕ್ಕೆ ಬಹಳ ದೊಡ್ಡ ಪ್ರಯತ್ನ ಮಾಡಿದರೆ, ಬಹಳ ದೊಡ್ಡ ಕೊಡುಗೆ ಇದೆ. ಈ ಕೊಡುಗೆಯನ್ನು ಈ ಸಲ ನಮ್ಮ ಮುಖಂಡರು ಮರೆಯಬಾರದು.
ಪ್ರತಿ ಸಲ ನಮ್ಮ ಸಮಾಜಕ್ಕೆ ತುಳಿತಾ ಬಂದಿದ್ದಾರೆ. ಆದರೆ ನಮ್ಮ ಸಮಾಜ ಸೇವಾ ಮನೋಭಾವ ಸಮಾಜ. ಕರೋನಾದಲ್ಲಿ ಆಗಲಿ ಪ್ರತಿಯೊಬ್ಬರು ನಮ್ಮ ಸಮಾಜದವರ ಸೇವೆ ಅಷ್ಟೇ ಅಲ್ಲ, ಕರ್ನಾಟಕದ ಪ್ರತಿಯೊಂದು ಸಮಾಜದವರ ಸೇವೆ ಮಾಡಿ ತಮ್ಮ ತ್ಯಾಗ ಬಲಿದಾನ ಹಣಬಲ ಜನಬಲದಿಂದ ಎಲ್ಲ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೋಸ್ಕರ ಝಡ್ ಜಮೀರ್ ಅಹಮದ್ ಅವರಿಗೆ DCM ಹುದ್ದೆಯನ್ನು ಕೊಡಬೇಕು. ನಮ್ಮದು ಇದು 2 ಸಲ ಬಿದ್ದ ವಿಜಾಪುರದ ಶಾಸಕರಾದ ಹಮೀದ್ ಮುಷ್ರೀಫ್ ಅವರಿಗೆ ಅನುಕಂಪದ ಆಧಾರ ಮೇಲೆ MLC ಮಾಡಬೇಕು.
ರಹಮತುಲ್ಲಾಹಿ ವಬರಕಾತಹು. ನಮಸ್ಕಾರ. ಸಮಸ್ತ ನಾಡಿನ ಮತಬಾಂಧವರಿಗೆ ಹೃದಯಪೂರ್ವಕವಾದ ಅಭಿನಂದನೆಗಳು. ನಾನು Zeenat Tanksali, Karnataka state minority vice president. Bagalkot ಜಿಲ್ಲಾ ಮತಕ್ಷೇತ್ರದ ಮತಬಾಂಧವರಿಗೆ ಅಲ್ಪಸಂಖ್ಯಾತರ ವತಿಯಿಂದ ಹೃದಯಪೂರ್ವಕವಾದ ಅಭಿನಂದನೆಗಳು. ಇತ್ತೀಚೆಗೆ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ನಮ್ಮ ಮೈನಾರಿಟಿ ಕಾಂಗ್ರೆಸ್ ಪಕ್ಷಕ್ಕೆ ಪ್ರಚಂಡ ಬಹುಮತದಿಂದ ಮತದಾನ ಮಾಡಿ ಆರಿಸಿ ತಂದಿದ್ದಕ್ಕೆ ಅವರಿಗೂ ಕೂಡ ಎಲ್ಲರಿಗೂ ಹೃದಯಪೂರ್ವಕವಾದ ಅಭಿನಂದನೆಗಳು. ಬಿಜೆಪಿ ದುರಾಡಳಿತ, ಹಿಜಾಬ್, ಹಲಾಲ್, ಅಜಾನ್, ತಲಾಕ್ ಇವೆಲ್ಲ ವಿಷಯಗಳನ್ನು ಇಟ್ಟುಕೊಂಡು ನಾವು ಈ ಸಲ ಪ್ರಚಂಡ ಬಹುಮತದಿಂದನೇ ಮತದಾನ ಮಾಡಿ ಒಮ್ಮತದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತವನ್ನು ತಂದುಕೊಟ್ಟಿದ್ದೇವೆ. ನಮ್ಮ ಮತದಾನ ಎಲ್ಲರಿಗೂ ಬಹಳ ಪ್ರಮುಖವಾದದ್ದು. ಅಧಿಕಾರ ತಂದುಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ರಾಜ್ಯದ ಅಲ್ಪಸಂಖ್ಯಾತರು 88% ಮತದಾನ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ತಂದಿದ್ದಕ್ಕೆ ಅವರಿಗೂ ಎಲ್ಲರಿಗೂ ತುಂಬ ಹೃದಯಪೂರ್ವಕವಾದ ಅಭಿನಂದನೆಗಳು. ಈಗ ಮುಂಬರುವ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಇದೇ ತರಹ ಪ್ರಚಂಡ ಬಹುಮತದಿಂದ ಒಮ್ಮತದಿಂದ ಲೋಕಸಭಾ ಚುನಾವಣೆಯನ್ನು ಎದುರಿಸುವ ಶಕ್ತಿ ಎಲ್ಲರಲ್ಲಿ ಇದೆ. ಎಲ್ಲರೂ ಒಂದಾಗಿ ಬಹುಮತದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತವನ್ನು ತಂದುಕೊಡೋಣ. 88% ಮತದಾನ ಅಲ್ಪಸಂಖ್ಯಾತರಲ್ಲೂ ಮಾಡಿದ್ದಕ್ಕೆ 135 ಶಾಸಕರು ಎಲ್ಲ ಕ್ಷೇತ್ರದಿಂದ ಆರಿಸಿ ಒಮ್ಮತದಿಂದ ಕಳಿಸಿದ್ದಕ್ಕೆ ತುಂಬ ಹೃದಯಪೂರ್ವಕವಾದ ಧನ್ಯವಾದಗಳು. ಅದರಲ್ಲಿ 9 ಅಲ್ಪಸಂಖ್ಯಾತರ ಶಾಸಕರಿದ್ದಾರೆ. ನಮ್ಮ ಜಮೀರ್ ಅಹಮದ್ ಖಾನ್ ಸಾಹೇಬರಿಗೆ DCM ಸ್ಥಾನ ಕೊಡಬೇಕು ಅಂತ ಎಲ್ಲರಿಗೆ ಮನವಿ ಮಾಡ್ತಾ ಇದ್ದೀವಿ. ಎಲ್ಲ ಮುಸ್ಲಿಂ ಬಾಂಧವರು ಮನವಿ ಇದೇ ಇದೆ, DCM ಸ್ಥಾನ ನಮ್ಮ ಜಮೀರ್ ಅಹಮದ್ ಭಾಯಿ ಅವರಿಗೆ ಕೊಡಬೇಕು ಅಂತ, ಉಳಿದ 3 ಶಾಸಕರಿಗೆ ಕ್ಯಾಬಿನೆಟ್ ಸಚಿವನಾಗಿ ಮಾಡಬೇಕು ಅಂತ ಹೇಳಿ ನಮ್ಮ ಮನವಿ ಇದೆ. ಎಲ್ಲ ಅಲ್ಪಸಂಖ್ಯಾತರು ಒಂದಾಗಿ ಈ ಸಲ ಬಹುಮತ ತಂದು ಕೊಟ್ಟಿದ್ದೇವೆ. ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು. ನಮ್ಮ ಕಾಂಗ್ರೆಸ್ ಪಕ್ಷದ ಸೀನಿಯರ್ಸ್ ಲೀಡರ್ಸ್ಗೆ ನಮ್ಮ ಮನವಿ ಇದೆ. ನಮ್ಮ DK Shivakumar ಸರ್ಜಿ, ಸಿದ್ದರಾಮಯ್ಯ ಜಿ, ಸುರ್ಜೇವಾಲಾ ಸರ್ಜಿ ಮತ್ತು ನಮ್ಮ KC Venugopal ಸರ್ಜಿ ಅವರಿಗೆ ನಮ್ಮ ಮನವಿ, ನಮ್ಮ ಜಮೀರ್ ಅಹಮದ್ ಖಾನ್ ಭಾಯಿ ಅವರಿಗೆ DCM ಸ್ಥಾನ ಕೊಡಬೇಕು ಅಂತ ನಮ್ಮ ಹೃದಯಪೂರ್ವಕವಾದ ಒಂದು ಮನವಿ ಇದೆ. ಮತ್ತು ನಮ್ಮ ಅಲ್ಪಸಂಖ್ಯಾತರಲ್ಲಿ ಉಳಿದಂಥ ಸಚಿವರಿಗೆ ಕ್ಯಾಬಿನೆಟ್ ಸಚಿವರನ್ನಾಗಿ ಮಾಡಬೇಕು ಅಂತ ಹೇಳಿ ನಮ್ಮೆಲ್ಲರ ಅಲ್ಪಸಂಖ್ಯಾತರ ಬಾಂಧವರ ಮನವಿ ಇದು. ಎಲ್ಲರಿಗೂ ಧನ್ಯವಾದಗಳು.
ಈ ಒಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್
ಕಾಂಗ್ರೆಸ್ ಪಕ್ಷವು ಅಭೂತಪೂರ್ವ ಒಂದು ಸಾಧನೆಯನ್ನು ಮಾಡಿದ್ದು, ಅದರಲ್ಲಿಯೂ ಕೂಡ ಒಂದು ಮುಸ್ಲಿಮರ ಮಹತ್ತರವಾದ ಒಂದು ಪಾತ್ರವಿದೆ. 88% ಏನು ನಮ್ಮ ಮುಸ್ಲಿಮರು ಈ ಸಲ ಕಾಂಗ್ರೆಸ್ಸಿಗೆ ಏನು ಆಶೀರ್ವಾದ ಮಾಡಿದ್ದಾರೆ, ಆ ಒಂದು ಕಾರಣದಿಂದಾಗಿ ಇಂದಿನ ದಿನ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವು ಅತಿ ಸ್ಥಾನಗಳನ್ನು ಹೆಚ್ಚು ಗಳಿಸುವಲ್ಲಿ ಯಶಸ್ವಿಯಾಗಿದೆ. ಆದ ಕಾರಣ ನಮ್ಮ ಈಗ ಒಂದು ವಿಜಯಪುರದ ವಿಷಯವನ್ನು ತೆಗೆದುಕೊಂಡಾಗ ಒಂದು 8 ಮತಕ್ಷೇತ್ರಗಳಲ್ಲಿ ಒಂದು ಮೈನಾರಿಟಿ, ಒಂದು ಮುಸ್ಲಿಂ ಒಬ್ಬ ಅಭ್ಯರ್ಥಿ ಹಮೀದ್ ಮುಷ್ರೀಫ್ ಸಾಹೇಬ್ರು ಏನಪ್ಪಾ ಅಂತಂತಂದ್ರೆ ಅತಿ ಕಡಿಮೆ ಒಂದು ಮತಗಳಿಂದ ಅವರು ಪರಾಭವಗೊಂಡಿದ್ದು, ನಮ್ಮ ಬಿಜಾಪುರ ಜಿಲ್ಲೆಯ ಎಲ್ಲ ಮುಸ್ಲಿಂ ಹಿಂದೂ ಬಾಂಧವರದ್ದು ಏನಪ್ಪಾ ಅಂತಂತಂದ್ರೆ ಕಾಂಗ್ರೆಸ್ ಕಾರ್ಯಕರ್ತರದು ಒಂದು ಏನು ಬೇಡಿಕೆ ಇದಪ್ಪ ಅಂತಂತಂದ್ರೆ ಅಲ್ಹಾಜ್ ಮುಷ್ರೀಫ್ ಸಾಹೇಬರಿಗೆ ಏನಪ್ಪಾ ಅಂತಂತಂದ್ರೆ ಅವ್ರಿಗೊಂದು MLC ಮಾಡಿ ಒಂದು ಈ ಮುಸ್ಲಿಮರ ಒಂದು ಋಣವನ್ನು ತೀರಿಸ್ಬೇಕಂತೇಳಿ ನಾವು ಕರ್ನಾಟಕ ರಾಜ್ಯದ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಿಗೆ ನಾವು ವಿನಂತಿ ಮಾಡಿಕೊಳ್ತೇವೆ. ಮತ್ತು ಅದೇ ತೆರನಾಗಿ ಈ ಒಂದು ಕರ್ನಾಟಕ ರಾಜ್ಯದಲ್ಲಿ 136 MLAಗಳ ಒಳಲ್ಲಿ 9 ಜನರು ಮುಸ್ಲಿಮರು ಏನಪ್ಪಾ ಅಂತಂತಂದ್ರೆ ಈ ಸಲ ಆಯ್ಕೆಯಾಗಿದ್ದು ಅತಿ ನಮ್ಮೆಲ್ಲರಿಗೂ ಸಂತೋಷದ ಸುದ್ದಿ. ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮುಸ್ಲಿಂ ಅಭ್ಯರ್ಥಿಗಳ ಆಯ್ಕೆಯಾಗಿದ್ದರಿಂದ ಅವರಲ್ಲಿ ಒಬ್ಬ ಅವರ ಒಂದು ಜ್ಯೇಷ್ಠತೆಯ ಆಧಾರದ ಮೇಲೆ, ಅವರ ಒಂದು ಕಾರ್ಯಗಳ ಆಧಾರದ ಮೇಲೆ ಒಬ್ಬರಿಗೆ ಏನಪ್ಪಾ ಅಂತಂತಂದ್ರೆ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಕೊಡ್ಬೇಕನ್ನೋದು ಕೂಡ ಏನದ ನಮ್ದೊಂದು ಏನಪ್ಪಾ ಅಂತಂತಂದ್ರೆ ನಮ್ದ ಒಂದು ದೊಡ್ಡ ಒಂದು ಏನದ ಕೂಗು ಏನದ ನಾವೇನದ ನಿಮ್ಮಲ್ಲಿ ಕಳಕಳಿಯಾಗಿ ನಾವು ಬೇಡ್ಕೊಳ್ತೀವಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಾ ಪಡ್ತೀನಿ.
ಈಗ ಬರುವಂತ ಸರ್ಕಾರ ಏನು ಕಾಂಗ್ರೆಸ್ ಸರ್ಕಾರ ಆಗ್ಲಾಗತ್ತದ ಕರ್ನಾಟಕ ಸ್ಟೇಟ್ ಒಳಗೆ, ಅವ್ರಿಗೆ ಬೇಡ್ಕೊಳ್ಳೋದು ಏನಪ್ಪಾ ಅಂದ್ರ, ಕೇಳ್ಕೊಳ್ಳೋದು ಏನಂತಂದ್ರ, ನಮ್ಮ ಕರ್ನಾಟಕ ಸ್ಟೇಟ್ ಒಳಗೆ ಎಲ್ಲ ಮೈನಾರಿಟಿದವರು 88% ತನಕ ಕಾಂಗ್ರೆಸ್ಗೆ ಓಟ್ ಹಾಕಿದ್ದಾರೆ.
ಕೇಳಿಕೊಳ್ಳೋದು
ಕಾಂಗ್ರೆಸ್ ಜೊತೆಗೆ ಮುಸ್ಲಿಮು ಇವತ್ತಿಂದ आज से कर्नाटक स्टेट में आज से नहीं, जब आज़ादी मिली 1947 में, तो तब से पूरा हिंदुस्तान का माइनॉरिटी जो है, मुस्लिम समुदाय जो है, वो कांग्रेस पार्टी के साथ में है। अभी हमारा यहाँ पर जमाओं को कांग्रेस सरकार से, कांग्रेस पार्टी से मनवी गुजारिश करने का ये उद्देश्य है कि 88% तक कांग्रेस को मुसलमान वोट करें और हमारे बीजापुर से जो मुस्लिम कैंडिडेट थे कांग्रेस के, अब्दुल हमीद मुशर्रफ साहब, उनको बीजापुर सिटी से मान सम्मान कांग्रेस पार्टी में मिलना और उनको एक MLC स्थान देना बोलकर हमारे सारे एक सोशल एक्टिविटीज़ करने वालों के साथ में हमारी गुजारिश है कर्नाटक कांग्रेस पार्टी से। और जैसा कि डॉक्टर साहब बोले एक डिप्टी सीएम हमारे चामराजनगर के जो हमारे ZB Zameer Ahmad Khan है, डिप्टी सीएम अगर उनको बनेंगे तो हाँ?
UT Khader. UT Khader.
हाँ, और UT Khader साहब हैं, तो ये दोनों जना जो है एक अच्छे सेकुलर लीडर हैं। और साथ में हमारे बीजापुर के जो MLA candidate थे अब्दुल हमीद मुशर्रफ साहब, उन्होंने भी सेकुलर कैंडिडेट, सेकुलर लीडर हैं। तो पहली बार भी 2018 में कम वोटा से आ रहे, 2023 में भी कम वोटा से आ रहे। ये बीजेपी की गलत राजनीति करने की वजह से इन्हों आ रहे हैं। तो 15 से 20 हज़ार वोटा जो है बीजेपी वाले ऐड करें बीजापुर सिटी के अंदर, बोगस वोटिंग के साथ वोटा ऐड करें। उन्होंने दूसरे गांव वाले दूसरे गांव के रहवासी को उन्हें बीजापुर सिटी में दिखा को बीजापुर सिटी के ID card बना को दिए उनको। तो ये एक तरीके से बोगस भी हुआ और उन्हें यहाँ के रहवासी नहीं है, उनको ऐड करें। ऐड कर को बीजेपी जो अपना कुतंत्र जो अपने चाला है वो पहले से भी चलते आ रही है। अब ये दो बार चली, 2018 में और 2023 में। तो हमारे नज़र में उन्होंने एक विन कैंडिडेट है अब्दुल हमीद मुशर्रफ साहब। हमारे सारे सोशल ग्रुप की तरफ से हमें एक माइनॉरिटी की तरफ से कांग्रेस पार्टी को हमें एक आग्रह करते हैं कि बीजापुर सिटी से अब्दुल हमीद को MLC बनाए तो बहुत अच्छा रहेगा और एक बीजापुर के मुसलमानों को एक बड़ा तोहफा दे सरकार रहेगा।
News इनामदार हूँ मैं। कांग्रेस पार्टी 136 सीट से जो है अपनी सरकार बनाने जा रही है और ये बड़ी खुशी की बात है कर्नाटक के लोगों को। मगर इसमें माइनॉरिटीज़ का बहुत बड़ा योगदान रहा है कि माइनॉरिटीज़ 98% जो है अल्हम्दुलिल्लाह उन्होंने जो है कांग्रेस को वोट दिया। देने के बाद जो है 136 जो सीट आए हैं कांग्रेस के, उसके बदौलत पर जो है कांग्रेस आज जो है अपनी गवर्नमेंट और अपनी सरकार बना रही है। और हमारे यहाँ पर जो है हमारे बीजापुर डिस्ट्रिक्ट में भी कांग्रेस के 6 जो है सीट जो है कांग्रेस के जीत के आए हैं। अब हमारा एक सिटी बीजापुर सिटी से जो है अब्दुल हमीद मुशरिफ साहब जो है वो 84,000 वोट लेने के बावजूद भी हारे हैं। इतने बड़े ज़्यादातर वोट लेने के बावजूद भी उनकी हार हुई है। मगर इसका बदला, इसका सिला जो है कांग्रेस जो गवर्नमेंट आने वाली है उसका ये दे सकती है कि उन्हें जो है बीजापुर से MLC बनाकर या तो कोई बड़ा और ओहदा जो उनके काबिल है, जो उन्हें कर सकते हैं, उन्हें देने की हम जो है गुजारिश कर रहे हैं। हमारी ये सोशल ग्रुप की तरफ से एक गुजारिश है कि ये गुजारिश जो है राहुल गांधी जी से है और सिद्धरामैया सर से है और DK Shivakumar sir से हम यही गुजारिश कर, MB Patil sir से भी यही गुजारिश कर रहे हैं कि उन्हें जो है कोई बड़ा ओहदा देकर जो है बीजापुर की जो माइनॉरिटीज़ हैं उनको भी एक इज्जत दे और जो इनका वोट देकर जो है योगदान दिया है उसका जो है सिला हमें मिले, हम ये चाहते हैं।
2023 के जो इलेक्शन चुनाव के अब्दुल हमीद मुशरिफ साहब, उनको आज मतलब कल 17/5/2023 को जो रैली होने वाली थी, वो रैली में हमारा ये इंटेंशन था कि उनको जो एमएलसी की सीट है, आने वाले दिनों में जो एमएलसी, जो बीजापुर शहर के लिए एमएलसी चुना जाएगा, उनको एमएलसी की सीट दें, क्योंकि बीजापुर में जो माइनॉरिटी कांग्रेस के लिए जो माइनॉरिटी जो एक दिमाग में है कि कांग्रेस के हित में जो वोट पड़ते हैं, कांग्रेस के हित में जो वोट जाते हैं वो मुसलमान के हैं। तो उनके हिसाब से अगर देखेंगे तो 72% के हिसाब से आज 74,000 वोट मुस्लिम के पड़े हैं उस पर। तो उस हिसाब से मुस्लिम लोगों के ऊपर जो एक गैर जिम्मेदाराना एक तौर से, मतलब है मुस्लिम लेकिन उनको ना के बराबर माना जाता है यहाँ पे। तो हम चाहते हैं कि हमारी भी कौम का एक बंदा जो है कि वो जो अब्दुल हमीद मुशरिफ जो हार कर भी जीते हैं, क्योंकि इतनी फाइट करना 84,000 तक ये भी कोई मामूली बात नहीं है, उनकी जीत है। तो उनकी जब हम कहने से नहीं होता कि हार के जीतने वाले को बाजीगर कहते हैं, लेकिन उनको हमें उस पोस्ट पे रखने के लिए हम एमएलसी की सीट की डिमांड कर रहे हैं।
अस्सलाम वालेकुम। हम कांग्रेस पार्टी से और कांग्रेस की सरकार बनने जा रही है, इनसे इंतज़ार करते हैं कि शहर बीजापुर के अंदर अब्दुल हमीद मुशरिफ साहब इतना बेहतरीन कैंडिडेट है, 5 साल से इतनी मेहनत करे, हमारा हक है कि हमको हमीद मुशरिफ साहब को एमएलसी दो बोलकर हमारा हक से हम मांग रहे हैं, क्योंकि हम कांग्रेस को पहले से वोट देते आ रहे, आज भी वोट दे रहे और आने वाले टाइम पर भी वोट कांग्रेस को देंगे। यह हक से हम मांग रहे हैं कि उनको एमएलसी दो बोलकर। अस्सलाम वालेकुम, मेरा नाम जावेद काजी है।